ಎಲ್ಲ ಈ ಸಾರಿ ಇನ್ನೂ ಬರ್ನೇ ಇಲ್ಲ. ನಾನು ಕೆಲ್ಸಕ್ಕೆ ಹೋಗ್ಬೇಕು, ಚೀಟಿ ಕಟ್ಬಿಟ್ಟು ಹೋಗೋದಾ ಅಂದ್ರೆ ಇನ್ನೂ ಬರ್ಲೇ ಇಲ್ವಲ್ಲ ಅವರೇ. ನಮ್ಮನೆ ಬನ್ನಿ ಬನ್ನಿ ಮುಂದಾಗಿ ಅಂತಾರೆ, ಇವರೇ ಬಂದಿಲ್ಲ ಇನ್ನುವೆ. ಕೆಲ್ಸಕ್ಕೆ ಬೇರೆ ಒಪ್ಕೊಬಿಟ್ಟಿನಿ, ಯಾರ ಕೈಲೂ ಕೊಟ್ಟು ಕಳ್ಸಂಗೂ ಇಲ್ಲ, ನಾವೇ ಬರ್ಬೇಕಂತೆ. ಓ, ಕೆಲ್ಸಕ್ಕೆ ಹೋಗ್ದಾನೆ ಎಲ್ಲಿ ಬಂದದ ಕಾಣೆ ಅವ್ರಿಗೆ ದುಡ್ಡು. ಕನಕ ನಾನು ಹೋಗ್ಬೇಕು ಕೆಲ್ಸಕ್ಕೆ, ಇನ್ನೂ ಬಂದೇ ಇಲ್ವಲ್ಲ. ಎಲ್ಲ ನಮ್ಮ ಗುಂಪಲ್ಲಿ ಎಲ್ಲ ಬಂದಿದಾರಾ?
ಕರ್ಗಕ್ಕನೇ ಬಂದಿಲ್ಲ ಕನಕ.
ಯಾಕಂತ ಯಾವಾಗ್ಲೂ ಹಿಂಗೆ ಹೇಳು.
ನನಗೆ ಸಾವಿರ ರೂಪಾಯಿ ದುಡ್ಡು ಕೇಳಿದ್ಲಾ? ಆಯ್ತು ಕನಕ ಕೊಡ್ತೀನಿ ಬಿಡು, ಕೊಟ್ಬಿಡು ವಾಪಸ್ಸು ಬೇಗ ಅಂತಂದೆ. ಆಮೇಲೆ ಅವಳ ಗಂಡ ಬಂದ್ಬಿಟ್ಟು ಕೊಡವೆಲಿ ಚೀಟಿಗೆ ಬೇಕಂತೆ ಅಂತ ಈಸ್ಕೊಂಡು ಹೊಂಟೋದ ಕನಕ. ನನಗೇನು ಗೊತ್ತು, ಚೀಟಿಗಂತ ಅಕ್ಕನೇ ಕೇಳಿದಲೆ ಅಣ್ಣನ ಹಂಗೆ ಅಂತ ಅಂತ ಕೊಟ್ಬಿಟ್ಟೆ. ಆ ಅಣ್ಣ ಹೋಗಿ ಕುಡ್ಕ ಬಂದ್ಬಿಡದ. ಏನು ಅವನು ಮಗಳು ಏನು ಕೈಲಿ ಬಾಯ್ಲಿ ಅಂತ ಮಾತಾಡ್ತಾವ್ರೆ, ದುಡ್ಡೇ ಕೊಡಕ್ಕಿಲ್ಲ, ಅವನ ಕೈಲಿ ಕೊಟ್ಟೆ ಹಂಗೆ ಹಿಂಗೆ ಅಂತ. ಮತ್ತೆ ಇನ್ನೇನು ಅವನ ಕೈಲಿ ಕೊಟ್ಟೆ ಗೊತ್ತಿಲ್ವಾ ಕುಡ್ಕವನು ಅಂತ. ಅಯ್ಯೋ ಗೊತ್ತು ಚೀಟಿಗೆ ಅಂತ ಅಂದ್ನಲ್ಲ, ಆ ಅಕ್ಕನ ಹಂಗೆ ಅಂದಿದ್ದ, ಅಯ್ಯೋ ಹೇಳ್ ಕಳ್ಸಿರ್ಬೇಕೇನೋ ಅಂತ ಕೊಟ್ಬಿಟ್ಟೆ.
ಓ, ಹಂಗಾರೆ ಏನ್ ಮಾಡಳಿಗ ಚೀಟಿಗೆ? ನಾನಂತ ಒಂದು ಒಂದು ರೂಪಾಯಿ ಇಲ್ಲ ಕಣವ.
ಅಂತವೂ ಇಲ್ಲ ಕಣವ. ಹ್ಞೂ ಮಡಿಕ ಕೂತೀವಿ ಎಲ್ಲಾರನ್ನೂ ಕಟ್ಟಕ್ಕೆ.
ಈಗ ಬಂದ್ರ ಸಾರು?
ಎಲ್ಲ ಬಂದಿದ್ದೀರಮ್ಮ, ಕೊಡಿ ಬೇಗ ಬೇಗ, ಬೇರೆ ಕಡೆ ಹೋಗ್ಬೇಕು, ಟೈಮ್ ಬೇರೆ ಆಗ್ಬಿಟ್ಟದೆ ಇವತ್ತು.
ಅಲ್ಲ, ನಮಗ್ ಮಾತ್ರ ಬಿರ್ನೆ ಬನ್ನಿ ಬಿರ್ನೆ ಬನ್ನಿ ಅಂತೀರಿ, ನೀವ್ ಹೆಂಗ್ ಟೈಮ್ ಮಾಡಿದ್ರೆ ಹಂಗೆ ನಾವು ಕೆಲ್ಸಕ್ಕೆ ಆಮ್ಯಾಗ ಹೋಗ್ಬೇಡ್ವಾ?
ಏನಮ್ಮ ಹತ್ತು ನಿಮಿಷ ಲೇಟ್ ಆಗಿದೆ, ಕುತ್ಕೊಳ್ಳೋಕ್ಕಾಗಲ್ವಾ? ಒಂದೇ ಕಡೆನ ನಮಗೆ, ನಿಮಗೇನೋ ಒಂದೇ ಕಡೆ, ನಾವು ಹತ್ತಾರು ಕಡೆ ಹೋಗಿ ಬರಬೇಕು.
ಆಯ್ತಾಯ್ತು ಬಿಡಿ, ಅದಕ್ಕೆ ಜಗಳಕ್ಕೆ ಬಂದಿರಿ ತಗೊಳ್ಳಿ.
ಎಲ್ಲಾರ್ದು ಇದ್ದದ ಕರೆಕ್ಟಾಗಿ?
ಅಯ್ಯೋ ಅಕ್ಕ ಕರ್ಗಮ್ಮ ಅವ್ರದಿಲ್ಲ, ಬಂದೇ ಇಲ್ಲ ಅವರು.
ಒಂದ್ಸತಿ ನಾಳೆ ನೆಟ್ವರ್ಕ್ ಕಟ್ತೀರಾ? ಅವ ಅಮ್ಮಂದು ಯಾವಾಗಲೂ ಇದ್ದಿದ್ದೆ. ಎಲ್ಲಿ ಅಮ್ಮ ಬಂದು ಇಲ್ವಲ್ಲ?
ಮನೇಲೇ ಇರ್ಬೇಕು.
ಹೋಗಿ ಕರಿಯೋಗಿ ಬೇಗ, ಗೊತ್ತಾಗಲ್ವಾ ನಿಮ್ಗೆ ಎಲ್ಲರನ್ನೂ ಕರ್ಕೊ ಬರ್ಬೇಕಂತ?
ಓ, ನಮ್ಮ ಏಳ್ಮೆ ಕೇಳ್ಮೇಲೆ ಇದ್ದಾರ ಅವರು.
ಏನಮ್ಮ ಹಿಂಗೆ ಮಾತಾಡ್ತೀರಾ? ಗುಂಪು ಅಂದ್ಮೇಲೆ ಎಲ್ಲರೂ ಬನ್ನಿ ಅಂತ ಹೇಳಕ್ ಕಷ್ಟನಾ ನಿಮಗೆ? ಹೋಗಿ ಅಮ್ಮನ ಕರಿಯೋಗಿ, ಕರೆದ್ಬಿಟ್ಟು ಬರೋಕ್ಕಾಗಲ್ಲ ನಿಮಗೆ.
ಹ್ಞೂ, ನಾವೇ ಬೈಸ್ಕೊಳಕ್ಕೆ.
ಅದ್ಯಾವಣೆ ಬರ?
ಒಲೆ ಕರ್ಬಿಟ್ಟು ಬರೋಗು.
ಐ ನಾನು ಐಕಿಲ್ಲ ಕಣವ, ಯಾರೋ ಒಬ್ರು ಹೋಗ್ರಮ್ಮ.
ಇರಿ ಕರ್ಬಿಟ್ಟು ಬರ್ತೀನಿ.
ನಾನೆಲ್ಲೋ ಹೊರಗಡೆ ಹೋಗ್ಬೇಕು, ಅವ್ರು ದುಡ್ಡೇ ಕಟ್ತಾ ಸರಿಯಾಗಿ.
ನಾವು ಹೋಗ್ಬೇಕು ಸುಮ್ಮನಿರಿ ಕೆಲ್ಸಕ್ಕೆ. ನೀವು ಬೇರೆ ದುಡ್ಡು ಕೊಟ್ಬಿಟ್ಟು ಹೋಗೋದು ಯಾರ ಕೈಲಾರ ಅಂದ್ರೆ ನೀವೇ ಬನ್ನಿ ನೀವೇ ಬನ್ನಿ ಅಂತೀರಿ.
ಅಟೆಂಡೆನ್ಸ್ ಇರ್ಬೇಕನಮ್ಮ.
ಹ್ಞೂ, ಅಟೆಂಡೆನ್ಸ್ ಆಗ್ತಾ ಕುತ್ಕೊಳ್ಳಿ. ಕೂಲಿಗೆ ಹೋಗ್ದವ್ರು ಎಲ್ಲಿಂದ ಬಂದ ದುಡ್ಡು ನಿಮಗೆ ಕಟ್ಟಕ್ಕೆ?
ಏನಮ್ಮ ಹಿಂಗೆ ಮಾತಾಡ್ತೀರಾ? ಎತ್ಕೊಳ್ಳುವಾಗ ಎತ್ಕೊಳಕಾಯ್ತದೆ, ಸರಿಯಾಗಿ ಕಟ್ಟಕ್ಕಾಗಲ್ವಾ?
ಕಟ್ಟಕ್ಕೆ ನಾವೇ ಹೇಳ್ತಾ ಇರೋದು.
ಮರ್ಯಾದೆ ಕೊಟ್ಟು ಮಾತಾಡಮ್ಮ. ಏನ್ ನೀವು? ಏನಮ್ಮ ಇವತ್ತು ಚೀಟಿ ಕಟ್ಬೇಕಂತ ಗೊತ್ತಾಗಲ್ವಾ? ದುಡ್ಡು ಎತ್ಕೊಳ್ಳೋ ದಿನ ಕರೆಕ್ಟ್ ಟೈಮ್ಗೆ ಬಂದ್ಬಿಡ್ತೀರಾ, ಇವಾಗ ಕಟ್ಟಕ್ಕಾಗಲ್ವಾ? ಎಲ್ಲಿ ದುಡ್ಡು ಕೊಡಿ ಬೇಗ, ನಾನೆಲ್ಲ ಹೊರಗಡೆ ಹೋಗ್ಬೇಕು. ಸರ್ ದುಡ್ಡು ಈಗ ಸಂದಿ ಕಟ್ಕೊಟ್ಟನ್ ಬರೋಗಿ. ಏನಮ್ಮ ಏನಿದ್ ನಿಮ್ಮ ಮಾವನ ಮನೆ ಅನ್ಕೊಬಿಟ್ಟಿದ್ದೀರಾ? ಇಷ್ಟ ಬಂದಾಗ ಬರೋಕೆ ನನಗೆ ಹೇಳ್ತಿದ್ದೀರಾ ನೋಡಿ, ಸಂಜೆಗೆ ಬರೋಗಿ ಅಂತ. ಎಷ್ಟು ಧೈರ್ಯ ಇರ್ಬೇಕು ನಿಮಗೆ? ಎತ್ಕೊಳ್ವಾಗ ಗೊತ್ತಾಗಲ್ವಾ ಕಟ್ಟಕ್ಕಾಗುತ್ತೆ ಇಲ್ಲ ನಮಗೆ ಅಂತ? ಯಾಕೆ ಎತ್ಕೋಬೇಕು?
ಈ ಸುಮ್ಮನಿರ್ಲಿ, ಕೇಳಿಸ್ಕೊಂಡ್ರೆ ಬೋದಳು.
ಯಾಕೆ ಬೇಕನ್ ಬಾ ಅವಳಿಗೆ ಬೈಸ್ಕೊಳ್ಳಿ ಬಾ, ಚೆನ್ನಾಗಿ ಜಂಬಾಡ್ತಾಳೆ, ದುಡ್ಡು ಕಟ್ಟಕ್ಕಾಯ್ಕಿಲ್ವಾ? ತಿಂಗ್ಳಿಗೆ ಒಂದ್ಸಲ ಕಟ್ಟೋದು, ಅದನ್ನು ಕಟ್ಟಕ್ಕಾಗಲ್ವಾ? ಹೋಗಮ್ಮ ಬೇಗ, ಒಂದು ಹತ್ತು ನಿಮಿಷದಲ್ಲಿ ಹೆಂಗಾರು ಮಾಡ್ಕೊ ಬಾ. ಏ ಎಲ್ಲಿಂದ ತರುವ ಹತ್ತು ನಿಮಿಷದಲ್ಲಿ ಅಂದ್ರೆ ಕಟ್ತೀನಿ ಬಿಡಿ, ಸಂದಿಕೋನೆ ಆಯ್ಕೋ. ಏನಮ್ಮ ಮಾನ ಮರ್ಯಾದಿಲ್ವಾ ನಿಮಗೆ? ಹೇಳಿದ್ನೆ ಅದನ್ನೇ ಹೇಳ್ತಿರಲ್ಲ. ಏನ್ರಮ್ಮ ನೀವೇ ಸೇರ್ಸ್ ಕಟ್ಟಿ ಇವ್ರದ ಗುಂಪು ಅಂದ್ಮೇಲೆ ಈ ಜವಾಬ್ದಾರಿ ಹೊತ್ಕೋಬೇಕು ನೀವು. ಹಂಗೆ ಹೇಳ್ಬಿಟ್ಟೆ ಅಲ್ವಾ ನಿಮಗೆ ದುಡ್ಡು ಕೊಟ್ಟಿರೋದು? ಇವೆಲ್ಲರೂ ಸೇರ್ಸ್ ಕಟ್ಟಿ ಇವ್ರದ, ಆಮೇಲೆ ಇಸ್ಕೊಳ್ಳಿರಂತೆ.
ಏ, ನಮ್ ತವಲ್ ಬಂದಿದ್ದು, ನಮ್ ತವಿಲ್ಲ. ಕೆಲ್ಸಕ್ಕೆ ಹೋಗ್ಬೇಕು, ನಮ್ ಕಟ್ಟಾಯ್ತು, ನಾನು ಹೋಯ್ತೀನಿ. ನೀವೇ ಕಟ್ಟರಲ್ಲ ಇದ್ರೆ ಆಮೇಲೆ ಕೊಟ್ಟನಂತೆ ಬೇಕಾದ್ರೆ ನಾನೇ.
ಐ ನಮ್ಮ ತಲೆಯಲ್ಲಿ ಬಂದದು ಅಕ್ಕ ಗೊತ್ತಾಯ್ಕಿಲ್ವಾ ನಿಮ್ಗೆ? ನಾವು ನಿಮ್ಗೋಸ್ಕರ ಕಾಯ್ತಾ ಕೂತ್ಕೋಬೇಕಾ? ನಮ್ಗೇನ್ ತೀಟೆ ಕಟ್ಟಕ್ಕೆ? ನಮ್ದೇ ನಮಗೆ ಕಟ್ಟಕ್ ಸಂಕಟ, ಅದ್ರಲ್ಲಿ ಎಲ್ಲಾರನ್ನೂ ಕಟ್ಬೇಕು ಅಂದ್ರೆ ಹೆಂಗೆ? ಹೋಗು ಎಲ್ಲಾರು ಮಾಡ್ಕೊ ಬರಗು. ನಿನ್ಗೇನ್ಲೇ, ನೀನೇನ್ ಕಟ್ಬೇಡ ಹೋಗು, ನಂಗೆ ಕಟ್ಟೋದ್ ಗೊತ್ತು. ಇನ್ಯಾರ್ದ ಅಮ್ಮಯ್ಯ ನನ್ ಕಟ್ಟವ ಅಂತಾರು, ಎದ್ದೋಗು. ಹೋ ಬಂದಾಳಿಲ್ ಬುದ್ಧಿ ಹೇಳಕ್ಕೆ. ನೋಡಿ ಸರ್ ಮತ್ತೆ ಹೆಂಗ್ ಮಾತಾಡ್ತಿದಾರು? ಹಿಂಗೆ ಹೇಳಿದ್ರೆ ಹೆಂಗ್ ಕಟ್ಟವ ನಾವು? ಲೇ ನಡಿ, ನೀನೇನ್ ಕಟ್ಬೇಡ. ಓಹೋ ಇವಳು ದುಡ್ಡಲ್ಲಿ ಕಟ್ತಿದ್ಲೇನೋ.
ಏನಕ್ಕ ನೀನು? ಓ, ನಮ್ಗೆ ಬೈತಿಯಲ್ಲ ನೀನು. ಕರೆಕ್ಟ್ ಟೈಮ್ ಕಟ್ಟಿದ್ರೆ ಯಾರು ಕೇಳಾರ ನಿನ್ನ?
ಇಲ್ಲ ನಾನು ದುಡ್ಡು ನೀನು ಕಟ್ಟಿಯಾ?
ಅವಳು ಕಟ್ಟೋದು ಬೇಡ, ನಾನು ನಾನು ಕಟ್ಕೋತೀನಿ. ನೀನೇನೋ ಹಂಗಂತಿದ್ದಿ ಅಲ್ಲಿ ಸಾರ್ ಹೇಳ್ತೆ ಅಲ್ವಾ, ನೀವೆಲ್ಲ ಕಟ್ಟಬೇಕು ಗುಂಪು ಅಂದ್ಮೇಲೆ ಅಂತ. ನನಗೆ ಮನೆ ಬರೋದು. ಸುಮ್ಮನೆ ಜಗಳ ಆಡ್ಬೇಡ, ಎದ್ದೋಗು. ಏನ್ರಮ್ಮ ಇದು ಜಗಳ? ಮೌ ದುಡ್ಡು ಕಟ್ಟಕ್ಕಾಗಲ್ಲ ಅವ್ರಿಗೂ ಹಿಂಗೆಲ್ಲ ಮಾತಾಡ್ತೀಯಲ್ಲಮ್ಮ. ಹ್ಞೂ, ಕೈಲಾಗ್ದವ್ರು ಹಂಗೆ ಮತ್ತೆ. ಯಾವಳ ಅಳು ಗೊಣಗ್ತಾರಳು? ಏನು ಇವ್ರ ಅಪ್ಪನ ಮನೆಯಿಂದ ಕಟ್ಟಾರೇನೋ, ನಾನು ಕಟ್ತಾನೆಯ. ಏ ನಡೀರಿ, ಎದ್ದೋಗದ. ಕಟ್ಟಾಯ್ತಲ್ಲ, ಇನ್ನೇನೇ ಹಂಗಾರು ಮಾಡ್ಕೊಳ್ಳಂತೆ. ಓಹೋ, ಕಟ್ತಾರ ಸಿಕ್ಕಿಲ್ಲ ಅಂತ ಅವ್ರ ಎಲ್ಲ ಅನ್ಸ್ಕೋಬೇಕು.
ಸರ್, ನಮ್ದಾಯ್ತು, ನಾವು ಹೋಯ್ತೀವಿ, ನಾವು ಕೆಲ್ಸಕ್ಕೆ ಹೋಗ್ಬೇಕು.
ಸರ್, ನನ್ನ ಇವಾಗ ಇಲ್ಲ, ಏನು ಮಾಡನೆ? ಏನ್ ಜೀವ ಕಳ್ಕೊಳಕ್ಕಾಗದ? ಇಲ್ಲ ಅಂದ್ರೆ ಕಟ್ತೀನಿ ಬಿಡಿ ನಾಳೆಗೆ. ಏನಂತೆ? ಏನ್ ರಮ್ಮ ಯುತ್ತ, ಸ್ವಲ್ಪ ನಾರ ತಲೆಯಲ್ಲಿ ಬುದ್ಧಿ ಇದದ? ಯಪ್ಪ, ಮೊದ್ಲು ಈ ಕೆಲಸ ಬಿಟ್ಬಿಡ್ಬೇಕು. ಎಲ್ಲ ಕಡೆನೂ ಇದೆ ಗೋಳು. ನಾಳೆ ಕಟ್ತೀನಿ ಬಿಡಿ. ಅಮ್ಮ ಬಮ್ಮ ಇಲ್ಲಿ ನೋಡೋರು ಹೆಂಗ್ ಹೋಯ್ತಾರದ.
ಸರ್, ನಾವು ಕಟ್ಲಿಲ್ಲ ಅಂದ್ರೆ ಮಾತ್ರ ಬೈತೀರಿ. ನಮ್ಮಮ್ಮ ಯಾವಾಗ್ಲೂ ಹಂಗೆ ಮಾಡ್ತಾಳೆ, ಅವಳು ಮಾತ್ರ ಬಿಡ್ತೀರಿ. ನಾವು ಹಂಗೆ ಮಾಡ್ತೀವಿ ತಕೊಳ್ಳಿ, ಒಂದಿನ ಲೇಟಾಗೆ ಕಟ್ತೀವಿ. ಯಾಕೆ ಅಲ್ಲಿ ಇಲ್ಲಿ ಕಷ್ಟಪಟ್ಟು ಒಂದಿಸ್ಕೊ ಬರ್ಬೇಕು?
ಏನ್ ರಮ್ಮ, ಯಪ್ಪ, ಅವಮ್ಮಂಗೆ ಬುದ್ಧಿ ಇಲ್ಲ ಅಂದ್ರೆ ನಿಮ್ಗೂ ಬುದ್ಧಿ ಇಲ್ವಾ? ಎಲ್ಲಾರು ಸೇರ್ಸ್ ಕಟ್ರಿ ಅವ್ರದ. ಹ್ಞೂ ನಡೀರಕ್ಕ, ಎದ್ ನಡೀರಿ. ಇದೊಳ್ಳೆ ಕತೆ ನಮ್ದು ಯಾವಾಗ್ಲೂ. ಥೂ ತರಿಕೆ, ಮೊದಲು ಈ ಕೆಲಸ ಬಿಡ್ಬೇಕು. ನೋಡಿ ನಮ್ಮ ಪರಿಸ್ಥಿತಿಯ. ಚೀಟಿ ಕಟ್ತಾನೆ ಕರೆಕ್ಟ್ ಟೈಮ್ಗೆ ನಮ್ಗೆ ಎಷ್ಟು ಗೋಳು ಅಂತ. ನನ್ನಂತ ಕೆಲಸ ಮಾಡೋದು ಹೊಸಿ ಕಷ್ಟ ಅಲ್ಲ ಕಣ್ರಪ್ಪ. ಏನು ಒಬ್ಬೊಬ್ರು ಒಂದೊಂಥರ. ಏನು ಮಾಡೋದು, ಕೆಲಸನೇ ಹಂಗೆ. ಕೆಲಸ ಮಾಡದೇ ಇದ್ರೆ ವಿಧಿ ಇಲ್ಲ, ಎಲ್ಲನೂ ಸಹಿಸ್ಕೊಂಡು ಹೋಗ್ಬೇಕು. ಇನ್ನೇನು ಬರೋಣ ಮತ್ತೆ. ಹಂಗೆ ವಿಡಿಯೋ ಹೆಂಗನ್ಸ್ತು ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.